ಪಾರ್ವತಿ ದೇವಿಯನ್ನ, ತನ್ನ ಜೀವಿತಾವಧಿಯಲ್ಲಿ ಎರಡೆರಡು ಕರಿನೀರಿನ ಶಿಕ್ಷೆಗೆ ಒಳಗಾಗಿ ರಾಷ್ಟ್ರದ ಸ್ವಾತಂತ್ರ್ಯ ಯಜ್ಞಕ್ಕಾಗಿ ಸಾವಿರ ಸಾವಿರ ಸಂಖ್ಯೆಯ ಸ್ವಾತಂತ್ರ್ಯ ಸೇನಾನಿಗಳನ್ನು ಹುಟ್ಟುಹಾಕಿದಂತ ಸ್ವಾತಂತ್ರ್ಯ ವೀರ್ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ರಾಧಾಬಾಯಿಯನ್ನ, ತನ್ನ 24ನೇ ವರ್ಷಕ್ಕೆ ಬ್ರಿಟಿಷರ ನೇಣುಗಂಬದ ಹಗ್ಗಕ್ಕೆ ಇರ್ತಿರ್ಬೇಕಾದ್ರೆ ನೇಣುಗಂಬದ ಹಗ್ಗಕ್ಕೆ ಮುತ್ತನ್ನು ಕೊಟ್ಟು ಭಾರತ ಮಾತೆಯ ಸಲುವಾಗಿ ಸಮರ್ಪಿತನಾದಂತ ವೀರ ಭಗತ್ ಸಿಂಗ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ವಿದ್ಯಾವತಿಯನ್ನ, ತಾನು ಒಂದೊಂದು ಗುಂಡೇಟನ್ನ ತಿಂದು ಭಾರತ್ ಮಾತೆಯ ಸಲುವಾಗಿ ಹುತಾತ್ಮ ಆಗ್ತಿರ್ಬೇಕಾದ್ರೆ ಭಾರತ್ ಮಾತಾ ಕಿ ಜೈ ಹೇಳಿ ಹುತಾತ್ಮನಾದಂತ ವೀರ ಸಿಂಧೂರ್ ಲಕ್ಷ್ಮಣನನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ನರಸವಳನ್ನ, ದುಶ್ಮನೋ ಕಿ ಗೋಲಿಯಾ ಮೈ ನಹಿ ಕೌಂಗಾ ಮೈ ಆಜಾದ್ ಹೂಂ ಆಜಾದಿ ಮರುಂಗಾ, ವೈರಿಗಳ ಗುಂಡೇಟನ್ನ ನಾನು ತಿನ್ನೋದಿಲ್ಲ, ನಾನು ಆಜಾದ್ ಆಗಿದ್ದೇನೆ, ಆಜಾದ್ ಆಗಿಯೇ ಹುತಾತ್ಮನಾಗುತ್ತೇನೆ ಎಂದು ಇತಿಹಾಸದ ಪುಟದಲ್ಲಿ ಆಜಾದ್ ಆಗಿಯೇ ಹುತಾತ್ಮನಾದಂತ ಚಂದ್ರಶೇಖರ್ ಆಜಾದ್ರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಜಾಗರಣಿ ದೇವಿಯನ್ನ, ಈ ದೇಶದಲ್ಲಿ ಆಜಾದ್ ಹಿಂದ್ ಫೌಜನ್ನ ಕಟ್ಟಿ ಆ ಮೂಲಕ ಬ್ರಿಟಿಷರ ಹೆಣೆಮುರಿಗಳನ್ನ ಕಟ್ಟಿದಂತ ಕೆಚ್ಚೆದೆಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಪ್ರಭಾವತಿಯನ್ನ, ಈ ದೇಶಕ್ಕೆ ವಿಜ್ಞಾನಿ ರೂಪದಲ್ಲಿ, ಈ ದೇಶಕ್ಕೆ ರಾಷ್ಟ್ರಪತಿ ರೂಪದಲ್ಲಿ ಡಾಕ್ಟರ್ APJ Abdul Kalam ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಅಸೀಮಾಳನ್ನ, ಜಗತ್ ಮೆಚ್ಚುವ ರೀತಿ ಒಂದು ವಿಶೇಷವಾದಂತಹ ಸಂವಿಧಾನವನ್ನು ಕೊಟ್ಟಂತ ಯುಗ ಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಭೀಮಾಬಾಯಿಯನ್ನ, 2016ರ ಸಂದರ್ಭದಲ್ಲಿ ನಮ್ಮಗಳ ನಾಳಿಗೆಗಾಗಿ ಹುತಾತ್ಮರಾದಂತ ಸಿಯಾಚಿನ್ ಹೀರೋ ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಕೊಪ್ಪದವರನ್ನ ಈ ಭೂಮಿಗೆ ಕೊಡುಗೆಯಾಗಿ ಕೊಟ್ಟಂತ ತಾಯಿ ಬಸವಳನ್ನ ಈ ಸಂದರ್ಭದಲ್ಲಿ ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಂಡು, ಯೋಧರು ನಮ್ಮ ದೇವರು ಅಂತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮನ ಬಹುಶಃ ಕಳೆದ ಹತ್ತಾರು ವರ್ಷಗಳಿಂದ ಮದುರಖಂಡಿ ಗ್ರಾಮದಲ್ಲಿ ತಾನು ಅಂಗವಿಕಲನಾಗಿದ್ರು ಕೂಡ ನನ್ನ ಕಾರ್ಯಕ್ಕೆ ಅಂಗವಿಕಲತೆ ಅಡ್ಡಿ ಆಗಬಾರ್ದು ಅಂತೇಳಿ ಬಹುಶಃ ಇಡೀ ದೇಶಕ್ಕೆ ಮಾದರಿ ಆಗೋ ರೀತಿ ಸೈನಿಕರನ್ನ ಕರೆಸಿ, ನಾನು ನಿವೃತ್ತಿ ಅಂತಕ್ಕಂಥ ಶಬ್ದವನ್ನು ಬಳಸೋದಿಲ್ಲ, ಯಾಕಂದ್ರೆ ಸೈನಿಕರು ಯಾವತ್ತೂ ನಿವೃತ್ತಿ ಆಗೋದಿಲ್ಲ. ಆ ಸೈನಿಕರನ್ನ ಕಳಿಸಿ ಆ ಸೈನಿಕರ ಪಾದ ಪೂಜೆಗಳನ್ನು ಮಾಡಿ ಮತ್ತಷ್ಟು ಜನರಿಗೆ ಪ್ರೇರಣೆ ಆಗುವಂತ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥ ಅಂಬಿ ಆರ್ಮಿ ತಂಡದ ಎಲ್ಲ ಸದಸ್ಯರಿಗೂ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಯೋಧರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಜೊತೆಗೆ ಇಬ್ರು ಕೃಷಿಕರು, ಒಂದು ಕಡೆ ಬಂಗಿಯವರು, ಮತ್ತೊಂದು ಕಡೆ ಸಿದ್ದಪ್ಪದವರು, ಅವ್ರ ಮಾತುಗಳನ್ನು ಕೇಳಬೇಕು ಅಂತೇಳಿ ನಾನು ಇಲ್ಲಿ ಬಂದಿದ್ದೀನಿ. ಬಹಳ ಹೊಸ ಹೊಸ ವಿಚಾರಗಳನ್ನ ಕೃಷಿಯಲ್ಲಿ ತಂದು, ಕೃಷಿಯಲ್ಲಿ ಬಹುಶಃ ಯಾವ ಕಲ್ಪನೆಯನ್ನ ಯಾವ ಕಲ್ಪನೆಯನ್ನು ನಮ್ಮ ಪೂರ್ವಜರು ಇಟ್ಕೊಂಡು ಕೃಷಿಯಲ್ಲಿ ಒಂದು ಹೊಸ ಆವಿಷ್ಕಾರವನ್ನು ತರಬೇಕು ಅಂತೇಳಿ ಚಿಂತನೆಯನ್ನು ಕೊಟ್ಟು ಇವತ್ತಿನ ರೈತರು ಏನ್ ಬಹುಶಃ DAP ಗೊಬ್ಬರ ಹಾಕ್ತಾರೆ, ಯೂರಿಯಾ ಗೊಬ್ಬರ ಹಾಕ್ತಾರೆ, ಬೇರೆ ಬೇರೆ ಕೆಮಿಕಲ್ಗಳನ್ನ ಹಾಕ್ತಾರೆ, ಅದೆಲ್ಲವನ್ನು ಪಕ್ಕಕ್ಕೆ ಸರಿಸಿ ನಾನು ಜನರಿಗೆ ಉತ್ತಮವಾದಂತಹ ಆರೋಗ್ಯವನ್ನು ಕೊಡ್ತೀನಿ, ಆಹಾರ ಕೊಡ್ತೀನಿ, ಆಹಾರದ ಜೊತೆಗೆ ಉತ್ತಮವಾದಂತಹ ಆರೋಗ್ಯವನ್ನು ಕೊಡ್ತೀನಿ ಅಂತೇಳಿ ಬಹುಶಃ ಸಾವಯವ ಕೃಷಿಯನ್ನು ತಮ್ಮದಾಗಿಸಿಕೊಂಡು ಸಾವಯವ ಕೃಷಿಯ ಮೂಲಕ ಸಮಾಜಕ್ಕೆ ಬೇಕಾದಂತಹ ಆಹಾರವನ್ನು ಕೊಟ್ಟು ಸಮಾಜವನ್ನು ಗಟ್ಟಿಗೊಳಿಸುವಂತ ಆ ಇಬ್ಬರು ರೈತರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳು ಸಲ್ಲಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ ಎಲ್ಲ ಯೋಧರ ಮತ್ತು ವೀರ ನಾರಿಯರ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ ನೆಚ್ಚಿನ ತರುಣ ತರುಣಿಯರೇ, ತಮ್ಮೆಲ್ಲರಿಗೂ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳು ಸಲ್ಲಿಸಿ, ಜೊತೆಗೆ ಮದರಕಂಡಿ ಅಂತ ನಂತರ ನಮಗೆ ಬಹುಶಃ ಒಂದು 2-3 ಹೆಸರುಗಳು ನೆನಪಾಗುತ್ತೆ. ಒಂದು ಕಡೆ ಅಂಬರೀಶ್ ಅವರು, ಮತ್ತೊಂದು ಕಡೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡ್ತಕ್ಕಂಥ ಗವಿಮಠ ಸರ್ ಅವರು, ಜೊತೆಗೆ ಪ್ರಭುವಣ್ಣ ಹಿಡಕಲ್ ಅವರು. ಈ ದೇಶದ ಮುತ್ತು ರತ್ನಗಳನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಹೊಣೆಗಾರಿಕೆ ಜವಾಬ್ದಾರಿ ಹೊತ್ತುಕೊಂಡು ಆ ಉಪನ್ಯಾಸಕ ಅಂತಕ್ಕಂಥದ್ದು ಅದನ್ನ ಆಯ್ಕೆ ಮಾಡಿಕೊಂಡು ಈ ದೇಶದ ಮುತ್ತು ರತ್ನಗಳನ್ನ ನಿರ್ಮಾಣ ಮಾಡಿ ಸಮಾಜಕ್ಕೆ ಅರ್ಪಣೆ ಮಾಡತಕ್ಕಂಥ ಆ ಇಬ್ಬರು ಉಪನ್ಯಾಸಕರ ಪಾದಗಳಿಗೆ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳು ಸಲ್ಲಿಸಿ, ಜೊತೆಗೆ ಮಿತ್ರರೆ ಮಾತನಾಡಬೇಕು ಅಂತೇಳಿ ಬಹುಶಃ ಸಾಕಷ್ಟು ವಿಷಯಗಳಿವೆ. ಇದಕ್ಕೆ ತಾನೇ ಮಾತನಾಡಿದ್ರು ರಾವತ್ ಅವ್ರ ಕುರಿತು. ರಾವತ್ ಅವರು ಅವ್ರು ಬಿಟ್ಟಂತ ಒಂದೇ ಒಂದು ವಿಷಯನ ಆ ಸಂದರ್ಭದಲ್ಲಿ ನಡೆದ ಒಂದೇ ಒಂದು ವಿಷಯವನ್ನ ನಾವೆಲ್ಲರೂ ಆ ಕಥೆಗಳನ್ನ ಕೇಳಿದ್ವಿ. ರಾವತ್ ಅವರು, ಜಸ್ವಂತ್ ಸಿಂಗ್ ರಾವತ್ ಅವರು ಯಾವ ರೀತಿ ಕೆಲಸ ಮಾಡಿದ್ರು ಅಂತಂದ್ರೆ ಅವ್ರ ಜೊತೆಗೆ ನಿಂತುಕೊಂಡಿದ್ದು ಇಬ್ರು ಪುಟ್ಟ ದುರ್ಗೆಯರು, ಇಬ್ರು ಪುಟ್ಟ ದುರ್ಗೆಯರು. ಆ ದುರ್ಗೆಯರು ಅವ್ರಿಗೆ ಏನೇನ್ ಬೇಕು ಅದನ್ನ ತಂದು ಕೊಡ್ತಿದ್ರು. 350ಕ್ಕಿಂತ ಹೆಚ್ಚು ಚೀನಾ ಸೈನಿಕರನ್ನ ಒಬ್ಬ ಒಬ್ಬ ಸೈನಿಕ ಹೊಡೆದಾಕ್ತಾರಲ್ಲ, ಆ ತಾಕತ್ತಿರೋದು ಭಾರತದ ಸೈನಿಕರಿಗೆ, ಆ ತಾಕತ್ತಿರೋದು ಭಾರತದ ಸೈನಿಕರಿಗೆ. ಮಿತ್ರ, ಅದೇ ಲೆಟರ್ ಅನ್ನ ಓದಿದಂತ ಒಬ್ಬ ಚೀನಾದ ಅಧಿಕಾರಿ ಹೇಳ್ತಾನೆ, ಒಬ್ಬೇ ಒಬ್ಬ ಸೈನಿಕ 350 ಜನ ಹೊಡೆದಾಕ್ತಾನಲ್ಲ, ಅವಾಗ ಸೈನಿಕ ಹೇಳ್ತಾನೆ, ಚೀನಾದ ಒಬ್ಬ ಸೈನಿಕ, ಚೀನಾದ ಒಬ್ಬ ಕ್ಯಾಪ್ಟನ್ ಹೇಳ್ತಾನೆ, ನನ್ನ ದೇಶದ ಸೈನಿಕರು ಚೀನಾ ದೇಶದ ಸೈನಿಕರು ಕೆಲಸ ಮಾಡೋದು ಪಗಾರ ಸಲುವಾಗಿ, ಸಂಬಳ ಸಲುವಾಗಿ. ಆದ್ರೆ ಭಾರತ ದೇಶದ ಸೈನಿಕರು ಕೆಲಸ ಮಾಡೋದು ಆ ದೇಶದ ಮಣ್ಣಿನ ತಾಕತ್ತನ್ನು ಉಳಿಸ್ಕೊಳ್ಳಲಿಕ್ಕೆ, ಆ ದೇಶದ ತ್ರಿವರ್ಣ ಧ್ವಜವನ್ನು ಅಲೀಲಾಜಾಲವಾಗಿ ಹಾರ್ಲಿಕ್ಕೆ, ಆ ದೇಶದ ಸೈನಿಕರು ತಮ್ಮ ಉಸಿರನ್ನು ಬಿಗಿ ಹಿಡ್ಕೊಂಡು ಅದರ ಸಲುವಾಗಿ ಕೆಲಸ ಮಾಡ್ತಾರಲ್ಲ, ಹಾಗಾಗಿ ಭಾರತದ ಸೈನಿಕರನ್ನ ನಾನು ಶ್ಲಾಘನೆ ಮಾಡ್ತೀನಿ ಅಂತೇಳಿ ಚೀನಾದ ಕ್ಯಾಪ್ಟನ್ ಹೇಳ್ತಾರಲ್ಲ, ನಮ್ಮ ದೇಶದ ಸೈನಿಕರ ತಾಕತ್ತಂಗೆ ಹೆಂಗಿರ್ಬೋದು ಅಂದ್ರೆ 2-3 ದಿನಗಳಿಂದ ಮಾಧ್ಯಮದಲ್ಲಿ ಒಂದು ಚರ್ಚೆ ನಡೀತಾ ಇದೆ. ರಾಣಾ ಅಂತಕ್ಕಂಥ ಒಬ್ಬ ಭಯೋತ್ಪಾದಕನನ್ನ ಹಿಡಿದು ತಂದಿದ್ದಾರೆ. 2008ರ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್, ಇಲ್ಲಿವರೆಗೆ ಅಮೆರಿಕದಲ್ಲಿದ್ದ ಆ ಭಯೋತ್ಪಾದಕರನ್ನ ಹೆಚ್ಚುವರಿ ತನಿಖೆಗಾಗಿ ಭಾರತಕ್ಕೆ ಹಸ್ತಾಂತರ ಮಾಡಿದರು. ಯಾಕೆ ಇವತ್ತು ಆರ್ ಕುರಿತು ಮಾತಾಡೋದಂದ್ರೆ 197 ಜನರನ್ನು ಕಳ್ಕೊಂಡಿದ್ವಿ ಮುಂಬೈ ಘಟನೆಯಲ್ಲಿ. ಅದಕ್ಕೆ ಮಾಸ್ಟರ್ ಮೈಂಡ್ ಕೆಲಸ ಮಾಡಿದ್ದು ಅದೇ ರಾಣಾ ಅಂತಕ್ಕಂಥ ಒಬ್ಬ ಭಯೋತ್ಪಾದಕ.
ಅಮಾಯಕರು ಸತ್ತೋದ್ರು. ಅದೇ ಘಟನೆಯಲ್ಲಿ ಹೇಮಂತ್ ಕರ್ಕರೆ ಅವರನ್ನು ಕಳ್ಕೊತೀವಿ, IPS ಅಧಿಕಾರಿ. ಅದೇ ಘಟನೆಯಲ್ಲಿ ಅಶೋಕ್ ಆಮ್ಟೆ IPS ಅಧಿಕಾರಿ ಅವರನ್ನು ಕಳ್ಕೊತೀವಿ. ಅದೇ ಘಟನೆಯಲ್ಲಿ ಶಶಿಕಾಂತ್ ಶಿಂದೆ ಅಂತಕ್ಕಂಥ CPI ಕಳ್ಕೊತೀವಿ. ಅದೇ ಘಟನೆಯಲ್ಲಿ ಕರ್ನಾಟಕದ ಹೆಮ್ಮೆಯ ಸುಪುತ್ರ ಸಂದೀಪ್ ಉನ್ನಿಕೃಷ್ಣನ್ ಅವರನ್ನು ಕಳ್ಕೊತೀವಿ. ಅದೇ ಘಟನೆಯಲ್ಲಿ ಗಜರಾಜ್ ಸಿಂಗ್ ಅವರನ್ನು ಕಳ್ಕೊತೀವಿ. ಒಟ್ಟು 19 ಜನ ಅಧಿಕಾರಿಗಳನ್ನು ಕಳ್ಕೊತೀವಿ ಶಶಿಕಾಂತ್ ಶಿಂದೆ ಅವರು ಹಿಡ್ಕೊಂಡು. ಆ 19 ಜನ ಅಧಿಕಾರಿಗಳಲ್ಲಿ ಸಂದೀಪ್ ಉನ್ನಿಕೃಷ್ಣನ್ ಅವ್ರ ತಂದೆ ತಾಯಿಗಳು ಅವತ್ತು ದೇವಸ್ಥಾನದಲ್ಲಿ ಭಗವಂತನಿಗೆ ನಮಸ್ಕಾರ ಮಾಡ್ತಿದ್ರು. ಒಂದು ಫೋನ್ ಕರೆ ಬರುತ್ತೆ, ಮಗ ಫೋನ್ ಮಾಡಿದ್ದ, ನಾನು ಆಪರೇಷನ್ ವಿಜಯ್ ಸಲುವಾಗಿ ಮುಂಬೈಗೆ ಬಂದಿದ್ದೀನಿ, ಭಯೋತ್ಪಾದಕರ ಅಟ್ಯಾಕ್ ಆಗಿದೆ, 10 ಜನ ಭಯೋತ್ಪಾದಕರು ಭಾರತದ ಮೇಲೆ ದಾಳಿ ಮಾಡಿದ್ದಾರೆ, ಬೇರೆ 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 ಸ್ಥಳಗಳ ಮೇಲೆ ದಾಳಿ ಮಾಡಿದ್ದಾರೆ, ನಾರಿಮನ್ ಹೌಸ್ ಮುಂದೆ ದಾಳಿ ಮಾಡಿದ್ದಾರೆ, ಶಿವಾಜಿ ಟರ್ಮಿನಲ್ ಮುಂದೆ ದಾಳಿ ಮಾಡಿದ್ದಾರೆ, ಬೇರೆ ಬೇರೆ ಸ್ಥಳಗಳ ಮೇಲೆ ದಾಳಿ ಮಾಡಿದ್ದಾರೆ. ಆ ಭಯೋತ್ಪಾದಕರನ್ನ ಹಿಮ್ಮೆಟ್ಟಿಸಲಿಕ್ಕೆ ನನಗೊಂದು ಆಪರೇಷನ್ ವಿಜಯ್ ಸಕ್ಸಸ್ ಮಾಡಲಿಕ್ಕೆ ನನಗೊಂದು ದೊಡ್ಡ ಜವಾಬ್ದಾರಿಯನ್ನು ಭಾರತ ಸರ್ಕಾರ ಕೊಟ್ಟಿದೆ. ಹಾಗಾಗಿ ಮುಂಬೈ ಬಂದಿದ್ದೀನಿ, ಆ ಆಪರೇಷನ್ ವಿಜಯ್ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಬರ್ತೀನಿ ಅಂತ ಹೇಳಿ ಸಂದೀಪ್ ಉನ್ನಿಕೃಷ್ಣನ್ ಅವರು ಕನ್ನಂಬಾತ್ ಉನ್ನಿಕೃಷ್ಣನ್ ಅವರ ತಂದೆ ತಾಯಿಗಳ ಜೊತೆ ಮಾತನಾಡ್ತಾರೆ. ನಿರಂತರ 72 ತಾಸುಗಳವರೆಗೆ ಆ ಯುದ್ಧ ನಡೆದಿತ್ತು. ಅದು ಆ ಮುಂಬೈ ದಾಳಿ 72 ತಾಸುಗಳವರೆಗೆ ಲೈವ್ ಅನ್ನು ನೋಡಿದ್ವಿ ನಾವು. ತುಕಾರಾಮ್ ಓಂಬಳೆ ಅದೇ ಘಟನೆಯಲ್ಲಿ ಹುತಾತ್ಮರಾಗ್ತಾರೆ, ಲೈವ್ ನೋಡ್ತಿದ್ವಿ. ಸಂದೀಪ್ ಉನ್ನಿಕೃಷ್ಣನ್ ಮೇಲ್ಗಡೆ ಹೋಗ್ತಿದ್ರು. ಮೇಲ್ಗಡೆ ಹೋಗ್ತಿರ್ಬೇಕಾದ್ರೆ ಎಂತ ಮಾತು, ಕೆಚ್ಚದೆ ಮಾತು ಹೇಳ್ತಾರೆ ಅಂತಂದ್ರೆ ಸಂದೀಪ್ ಉನ್ನಿಕೃಷ್ಣನ್ ಅವರು, you do not came upstairs, ಮೇಲ್ಗಡೆ ನೀವು ಬರ್ಲಿಕ್ಕೆ ಹೋಗ್ಬೇಡಿ, I will handle them, ಮೇಲಿದ್ದಂಥವ್ರು ಎಲ್ಲರನ್ನ ನಾನು ನೋಡ್ಕೋತೀನಿ ಅಂತೇಳಿ ಮೇಲಿದ್ದಂಥ ಎಲ್ಲ ಭಯೋತ್ಪಾದಕರನ್ನ ಸಂದೀಪ್ ಉನ್ನಿಕೃಷ್ಣನ್ ನೋಡ್ಕೊಂಡಿದ್ರು. ಆದ್ರೆ ಸಂದೀಪ್ ಉನ್ನಿಕೃಷ್ಣನೇ ಜೀವಂತಿರ್ಲಿಲ್ಲ. ಸಂದೀಪ್ ಉನ್ನಿಕೃಷ್ಣನ್ ಅವರ ತಾಯಿ ಹೇಳ್ತಾರೆ ಒಂದು ಕಾರ್ಯಕ್ರಮದಲ್ಲಿ, ಎಂತ ಮಾತು ಹೇಳ್ತಾರೆ ಅಂದ್ರೆ, ನನ್ನ ಮಗ ಮೇಜರ್ ಆಗಿ ರಿಟೈರ್ಡ್ ಆಗಿ ಸೇನೆಯಿಂದ ನಿವೃತ್ತಿಯಾಗಿ ಈ ದೇಶದಲ್ಲಿ ಯಾವುದೋ ಒಂದು ಚುನಾವಣೆಯಲ್ಲಿ ನಿಂತ್ಕೊಂಡು MLAನೋ MPನೋ ಆಗಿ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳನ್ನ ಕಟ್ಟಿ ದೇಶ ಲೂಟಿ ಮಾಡಬಹುದಾಗಿತ್ತು. ಆದ್ರೆ ಭಗವಂತ ನನ್ನ ಮಗನಿಗೆ ಅಂತ ಸಾವನ್ನು ಕೊಟ್ಟಿಲ್ಲ. ನನ್ನ ಮಗನಿಗೆ ಭಗವಂತ ಎಂತ ಸಾವನ್ನು ಕೊಟ್ಬಿಟ್ಟಂದ್ರೆ, ಕಣ್ಣಂಬ ಮಣಿಯ ಒಂದು ಸಣ್ಣ ಕುಡಿ ನನ್ನ ಮನೆಯಲ್ಲಿ ಹುಟ್ಟಿದಂತ ಒಬ್ಬ ಸಾಮಾನ್ಯ ಮಗ ದೇಶದ ಮಗನಾಗಿ ಸಾಯುವಂತ ಸೌಭಾಗ್ಯ ನನ್ನ ಮಗನಿಗೆ ಕೊಟ್ಬಿಟ್ಟಲ್ಲ, ಆ ಕಾರಣಕ್ಕಾಗಿ ನನ್ನ ಕಣ್ಣೀರನ್ನು ಹಾಕೋದಿಲ್ಲ ಅಂತೇಳಿ ಆ ಕಣ್ಣಂಬ ಉನ್ನಿಕೃಷ್ಣನ್ ಹೇಳ್ತಲ್ಲ ಸಂದೀಪ್ ಉನ್ನಿಕೃಷ್ಣನ್ ಸಲುವಾಗಿ. ಅದೇ ಘಟನೆಯಲ್ಲಿ ಹುತಾತ್ಮರಾದಂತ ತುಕಾರಾಮ್ ಓಂಬಳೆ ರಾತ್ರಿ 9:30 ಮನೆಯಲ್ಲಿ ಊಟ ಮಾಡ್ತಾ ಕೂತ್ಕೊಂಡಿದ್ರು. ಮಾಧ್ಯಮದಲ್ಲಿ ಒಂದು ಸ್ಕ್ರೋಲ್ ಬರ್ತಿತ್ತು, ಮುಂಬೈ ನಗರದ ಮೇಲೆ ಭಯೋತ್ಪಾದಕರ ದಾಳಿಯಾಗಿದೆ ಅಂದಾಗ ಈ ದೇಶದ ಸೈನಿಕರು, ಈ ದೇಶದ ಪೊಲೀಸರ ತಾಕತ್ ಹೆಂಗಿದೆ ಅಂತಂದ್ರೆ, ಆ ಊಟವನ್ನ ಪಕ್ಕಕ್ಕೆ ಸರಿಸಿ ಭಯೋತ್ಪಾದಕರನ್ನ ಹಿಡೀಲಿಕ್ಕೆ ಹೋಗ್ತಾರಲ್ಲ ತುಕಾರಾಮ್ ಓಂಬಳೆ, ಕೈಯಲ್ಲಿ ಯಾವುದೇ ಶಸ್ತ್ರಾಸ್ತ್ರ ಇರಲಿಲ್ಲ, ಕವರಿಂಗ್ ಫೈರ್ ಕೂಡ ಇರಲಿಲ್ಲ. ಆದ್ರೆ ಅಜ್ಮಲ್ ಕಸಬ್ ಅಂತಕ್ಕಂಥ 19 ವರ್ಷದ ಭಯೋತ್ಪಾದಕರನ್ನ ಹಿಡಿದು ಕೊಡ್ತಾರಲ್ಲ, ಹಿಡಿದು ಕೊಡ್ತಿರ್ಬೇಕಾದ್ರೆ ಹೆಂಗ್ ಹಿಡಿತಿದ್ದ ಅಂತಂದ್ರೆ ಆ ಸೈನಿಕ ಆ ಭಯೋತ್ಪಾದಕರನ್ನ ಹೆಂಗ್ ಅದುಮ್ಕೊಂಡು ಹಿಡಿತಿದ್ದ ಅಂತಂದ್ರೆ ಅವ್ರ ಮೇಲೆ ಹತ್ತಾರು ಬಾರಿ ಫೈರಿಂಗ್ ಆಗುತ್ತೆ. ತುಕಾರಾಮ್ ಮುಂಬಳೆ ಅವ್ರ ಮೇಲೆ ಹತ್ತಾರು ಬಾರಿ ಫೈರಿಂಗ್ ಆದ್ರೂ ಸಹಿತ ತಾನ್ ಸತ್ರು ಆ ಭಯೋತ್ಪಾದಕನನ್ನ ಬಿಗಿಯಾಗಿ ಹಿಡ್ಕೊಂಡಿದ್ದಲ್ಲ, ಇದು ನನ್ನ ದೇಶದ ಸೈನಿಕರ ತಾಕತ್ತು. ಈ ತಾಕತ್ತನ್ನ ಇವತ್ತಿನ ತರುಣರಿಗೆ ತಿಳಿಸ್ಕೊಡ್ಬೇಕಾಗಿದೆ. ಅದರ ಮದುರಖಂಡಿಯ ತರುಣರು, ನಾವು ಅಂತಿಂತ ತರುಣರಲ್ಲ, ನಾವು ಗುಟ್ಕಾ ತಿನ್ನುವ ತರುಣರಲ್ಲ, ನಾವು ಮಾವ ತಿನ್ನುವ ತರುಣರಲ್ಲ, ನಾವು ಸಿಗರೇಟ್ ಸೇದುವ ತರುಣರಲ್ಲ, ನಾವು ಸೆರೆ ಕುಡಿಯೋ ತರುಣರಲ್ಲ. ಬದಲಾಗಿ ಸಮಾಜಕ್ಕೆ ಏನಾದ್ರೂ ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನು ಇಟ್ಕೊಂಡು ಈ ರೀತಿ ಅಪರೂಪದ ಕಾರ್ಯಕ್ರಮಗಳು ಮಾಡಿ ಸಮಾಜಕ್ಕೆ ಸಾಕ್ಷಿ ಆಗ್ಬೇಕು ಅಂತೇಳಿ ಅಂಬಿ ಆರ್ಮಿ ತಂಡದವರು ಇವತ್ತು ಕೆಲಸ ಮಾಡ್ತಿದಾರಲ್ಲ, ಅಂತವ್ರನ್ನ ಇವತ್ತು ನಾವು ನಿದರ್ಶನವಾಗಿ ಇಟ್ಕೋಬೇಕಾಗಿದೆ. ಅವರ ಆದರ್ಶಗಳನ್ನು ನಾವು ಕೂಡ ಒಂದಿಷ್ಟು ಪಾಲಿಸಬೇಕಾಗಿದೆ. ನಾನು ಮೊನ್ನೆ ಮೊನ್ನೆ ಅತನಿಯ ಒಬ್ರು ಬಸವರಾಜ್ ಉಮರಾಣಿ ಅವರು ಕಣ್ಣಿಲ್ಲ, ಭಗವಂತ ಕಣ್ ಕಸ್ಕೊಂಡ್ಬಿಟ್ಟಿದ್ದಾನೆ. ಅವ್ರ ಜೊತೆಗೆ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಾಗ ಎಂತ ಮಾತುಗಳು, ಒಬ್ಬ ಕುರುಡ ಸಹಿತ ಕಣ್ಣಿಲ್ಲ, ಎರಡು ಕಣ್ಣುಗಳು ಕಸ್ಕೊಂಡ್ಬಿಟ್ಟಿದ್ದಾನೆ ಭಗವಂತ. ಜಗತ್ತನ್ನು ನೋಡುವಂತ ಅವಕಾಶ ಅವ್ರಿಗಿಲ್ಲ. ಆದ್ರೂ ಸಹಿತ ಎಂತ ಬದುಕೋದಿದೆ ಅಂದ್ರೆ ಸಾಧನೆ ಮಾಡಬೇಕು ಅಂತಕ್ಕಂಥ ಬದುಕಿದೆಯಲ್ಲ. ಇವತ್ತಿನ ನನ್ನ ತರುಣ ತರುಣಿಯರಿಗೆ ಆ ಮಾತುಗಳನ್ನ ಹೇಳಬೇಕಾಗಿದೆ. ನನಗೆ SSLC ಅಲ್ಲಿ ಕಡಿಮೆ ಮಾರ್ಕ್ಸ್ ಬಂದ್ಬಿಟ್ಟು ನಾನು ಫೇಲ್ ಆಗ್ಬಿಟ್ಟೆ, ಆತ್ಮಹತ್ಯೆ ಮಾಡ್ಕೊಳ್ಳೋ ಎಷ್ಟೋ ಜನರು ನೋಡಿದೀವಿ. 18-19 ವರ್ಷ ತಂದೆ ತಾಯಿಗಳು ಬೆಳೆಸಿರ್ತಾರಲ್ಲ, ಆ ತಂದೆ ತಾಯಿಗಳು ಒಂದ್ಸರಿ ಕಣ್ಮುಂದ್ ಬರ್ಬೇಕಲ್ಲ. ಪರೀಕ್ಷೆಯಲ್ಲಿ ಫೇಲ್ ಆಗ್ಬೋದು, ದಯವಿಟ್ಟು ಜೀವನದಲ್ಲಿ ಫೇಲ್ ಆಗ್ಬೇಡಿ. ವಿನಂತಿ ಅದೊಂದೇ, ಪರೀಕ್ಷೆಯಲ್ಲಿ ಫೇಲ್ ಆಗ್ಬೋದು, ಜೀವನದಲ್ಲಿ ಯಾವತ್ತೂ ಫೇಲ್ ಆಗ್ಬೇಡಿ. ಯಾಕಂದ್ರೆ ಸಾಧನೆ ಮಾಡ್ಲಿಕ್ಕೆ ಸಾಕಷ್ಟು ಹಾದಿಗಳಿವೆ. ಆ ಸಾಧನೆಯ ಮಾರ್ಗವನ್ನು ಹಿಡ್ಕೊಂಡು ನಾವು ಕೂಡ ಅಪರೂಪದ ಸಾಧಕರಾಗಿ ತಾಯಿ ಭಾರತೀಯ ಋಣವನ್ನು ತೀರಿಸುವಂತ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿದೆ. MV Pranjal ಅಂತಕ್ಕಂಥ ಒಬ್ಬ ಸೈನಿಕ, ಕ್ಯಾಪ್ಟನ್ MV Pranjal ಮೊನ್ನೆ ಮೊನ್ನೆ ಹುತಾತ್ಮರಾಗ್ತಾರೆ ಒಂದು ವರ್ಷದ ಹಿಂದೆ. ನಮ್ಮ ದೇಶದ ಯಾವುದೋ ಒಬ್ಬ ರಾಜಕಾರಣಿ ಹೇಳ್ತಾರೆ, ಎರಡು ಹೊತ್ತು ಅನ್ನಕ್ಕೆ ಗತಿ ಇಲ್ಲ, ಅವ್ರ ಬಾಕಿ ಮದುವೆ ಆಗಿ ಎರಡೇ ಎರಡು ವರ್ಷ ಆಗಿತ್ತು. ವೈರಿಗಳ ಜೊತೆಗೆ ಕೂಬಿಂಗ್ ಮಾಡ್ತಿರ್ಬೇಕಾದ್ರೆ ಹುತಾತ್ಮರಾಗಿ MV Pranjal ಅವರು ದೇಹ ಮನೆ ಮುಂದೆ ಬಂದಾಗ ಅವರಪ್ಪ ಹೇಳ್ತಾರಲ್ಲ, ಅವರಪ್ಪ ಇಂಥ ಮಾತು ಹೇಳ್ತಾರೆ. MV Pranjal ಅವ್ರ ತಂದೆ 6,000 ಜನರಿಗೆ ಉದ್ಯೋಗ ಕೊಟ್ಟಂತ ತಂದೆ, ದೇಶಕ್ಕಾಗಿ ಸತ್ತಿದ್ಯಾ, ನಿನ್ನ ಸಲುವಾಗಿ ನಾನ್ಯಾಕೆ ಕಣ್ಣೀರನ್ನು ಹಾಕ್ಬೇಕು ಅಂತೇಳಿ ಹೂಗುಚ್ಚವನ್ನಿಟ್ಟು ಮಗನ ದೇಹದ ಮುಂದೆ ಒಂದು ದೊಡ್ಡದಂತ ಜೈನ್ ಹೇಳ್ತಾರಲ್ಲ, ಇದು ನನ್ನ ದೇಶದ ಸೈನಿಕರ ಮನೆಗಳ ತಾಕತ್ತು. ಮತ್ತೆ ಮೊನ್ನೆ ಮೊನ್ನೆ ಒಂದು ಹನುಮಂತಪ್ಪ ಕೊಪ್ಪದವರ ಹೆಂಡತಿ ಮಹಾದೇವಿ ಅಕ್ಕರ ಜೊತೆಗೆ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡ್ತಿದ್ವಿ. ಮಾತನಾಡ್ತಿರ್ಬೇಕಾದ್ರೆ ಇವತ್ತು ಹನುಮಂತಪ್ಪ ಕೊಪ್ಪದವ್ರು ನಾವು ಸ್ಮರಣೆ ಮಾಡ್ಕೊಳ್ಳೇಬೇಕು. ಧಾರವಾಡದ ಬೆಟ್ಟದೂರದವರು, ಎಂತ ದೊಡ್ಡದಾದಂತ ಹಿಮಬಂಡೆ, ಬಹುಶಃ ಒಂದು 5-6 ಕಿಲೋಮೀಟರ್ ದೂರ ಇರ್ತಕ್ಕಂಥದ್ದು ದೊಡ್ಡದಾದಂತ ಹಿಮಬಂಡೆ ಆ ಸೈನಿಕರ ಮೇಲೆ ಬೀಳುತ್ತಲ್ಲ. ಅದೇ ಸಂದರ್ಭದಲ್ಲಿ ಮೈಸೂರಿನ ನಾಗೇಶ್ವರನ್ ಕಳ್ಕೊಳ್ತೀವಿ, ಹಾಸನದ ಮಹೇಂದ್ರ ಅವರನ್ನು ಕೂಡ ಕಳ್ಕೊತೀವಿ. 3 ಜನ, ಒಟ್ಟು 3 ಜನ ಕರ್ನಾಟಕದ ಸೈನಿಕರನ್ನು ಕಳ್ಕೊತೀವಿ. ಅದರಲ್ಲಿ ಹುತಾತ್ಮರಾಗಿದ್ದು ಹನುಮಂತಪ್ಪ ಕೊಪ್ಪದವರು ಕೂಡ, ಧಾರವಾಡದ ಬೆಟ್ಟದವರದವರು. ಹನುಮಂತಪ್ಪ ಕೊಪ್ಪದವ್ರ ಹೆಂಡತಿ ಮಾಧ್ಯಮದ ಮುಂದೆ ಬಂದು ಹೇಳ್ತಾರಲ್ಲ, ನಮ್ಮ ಮನೆಯಲ್ಲಿ ಬಹುಶಃ ನಾವು ಯಾರನ್ನು ಕಳ್ಕೊಂಡ್ಬಿಟ್ರೆ ಒಂದು ತಿಂಗಳ ಕಾಲ ನೋವಿನಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರ ಗಂಡನನ್ನ ಕಳ್ಕೊಂಡಂತ ಹೆಂಡತಿ, ಮಾಧ್ಯಮದ ಮುಂದೆ ಬಂದು ನಿಂತು ಮಾತನಾಡ್ತಾಳೆ. ಸರ್ಕಾರ ಕೊಟ್ಟಂತ 4 ಎಕರೆ ಜಮೀನನ್ನು ಬಳಸ್ಕೊಂಡು, ಸರ್ಕಾರ ಕೊಟ್ಟಂತ 25 ಲಕ್ಷ ರೂಪಾಯಿ ಹಣವನ್ನು ಬಳಸ್ಕೊಂಡು ನನ್ನ ಗಂಡ ಇನ್ನೂ 8 ವರ್ಷ ಸೇವೆ ಮಾಡಬೇಕಾಗಿತ್ತು. ಆ 8 ವರ್ಷದ ನನ್ನ ಗಂಡನ ಸೇವೆಯನ್ನ 1.5 ವರ್ಷದ ಮಗಳ ನೇತ್ರನನ್ನ ಕಟ್ಟಿಕೊಂಡು ಆ ತಾಯಿ ಹೇಳ್ತಾಳಲ್ಲ, ನನ್ನ ಗಂಡನ 8 ವರ್ಷದ ಸೇವೆಯನ್ನ ನನ್ನ ಮಗಳಿಗೆ ಯೂನಿಫಾರ್ಮ್ ಹಾಕಿಸಿ ನನ್ನ ಗಂಡನ ಸೇವೆಯನ್ನ ನನ್ನ ಮಗಳ ಕೈಯಿಂದ ಮಾಡುತ್ತೀನಿ ಅಂತ ತಾಯಿ ಹೇಳ್ತಾರಲ್ಲ, ಈ ಕೆಚ್ಚಲು ಇವತ್ತು ಪ್ರತಿ ಮನೆ ಮನೆಗೂ ಬರಬೇಕಾಗಿದೆ, ಪ್ರತಿ ಮನೆ ಮನೆಗೂ ಬರಬೇಕಾಗಿದೆ. ಅಂದಾಗ ಮಾತ್ರ ನಾವೆಲ್ಲರೂ ಒಂದು ಸಶಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ, ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಸಶಕ್ತ ಸಮಾಜ ಮತ್ತು ಸದೃಢ ಸಮಾಜದ ನಿರ್ಮಾಣ ಮಾಡಲಿಕ್ಕೆ ಭಾಗಿದಾರತ್ವ ನಮ್ದಿರ್ಬೇಕಾಗಿದೆ. ಮೊನ್ನೆ ಮೊನ್ನೆ ಒಂದು ಹುಡುಗನ್ ನೋಡಿದ್ವಿ ನಾವು, ಹಾವೇರಿ ಹುಡುಗ, ಡಿಪ್ಲೊಮಾ ಫೈನಲ್ ಇಯರ್ ಇದ್ದ. ಅಪ್ಪನ ಕೇಳ್ತಾನೆ, ಅಪ್ಪ ನನಗೆ ಬೈಕ್ ಬೇಕಾಗಿದೆ. ಅಪ್ಪ ಹೇಳ್ತಾನೆ, ಮನೆಯಲ್ಲಿ ಕಿತ್ತು ತಿನ್ನುವಂತ ಬಡತನ, ಬೈಕ್ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ. 1 ವರ್ಷದ ನಂತರ ನೀನು ಉದ್ಯೋಗ ಹತ್ತಿದ ನಂತರ ನಾನು ಬೈಕ್ ಕೊಡಿಸ್ತೀನಿ ಅಂತೇಳಿ ಅಪ್ಪ ಹೇಳ್ತಾನೆ. ಮಗ ಆಯ್ಕೆ ಮಾಡಿದ ಹೆಂಗ್ ಎಂತ ಪರಿಸ್ಥಿತಿ ಇತ್ತು ಅಂತಂದ್ರೆ, ಮನೆಯಲ್ಲಿ ಮಗ ಆಯ್ಕೆ ಮಾಡ್ಕೊಂಡಿದ್ದು ಆತ್ಮಹತ್ಯೆ ಅಂತಕ್ಕಂಥ ಷಂಡತನದ ಕೆಲಸ. ತಾನೇ ದುಡಿದು ಮನೆಗೆ ಏನಾದ್ರೂ ಆಗ್ಬೇಕಾಗಿತ್ತು, ಸಮಾಜಕ್ಕೆ ಏನಾದ್ರೂ ಆಗ್ಬೇಕಾಗಿತ್ತು. ಡಿಪ್ಲೊಮಾ ಓದುವಂತ ಹುಡುಗ ಫೈನಲ್ ಇಯರ್ ಇದ್ದ, ಆತ್ಮಹತ್ಯೆ ಮಾಡ್ಕೋತಾನೆ. ಮಗನ ಸಾವಿನ ನೋವಿನಲ್ಲಿ ಕೊರಗಿ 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 2 ದಿನಗಳ ನಂತರ ತಾಯಿ ರೈಲ್ವೆ ಹಳಿಗೆ ತನ್ನ ತಲೆಯನ್ನು ಕೊಟ್ಟು ತಾನೂ ಕೂಡ ಸತ್ತು ಹೋಗ್ತಾಳಲ್ಲ. ಇವತ್ತಿನ ತರುಣ ತರುಣಿಯರಿಗೆ ಇಂಥ ಚಿಂತನೆಗಳನ್ನು ನಾವು ಬಿತ್ತಬೇಕಾಗಿದೆ. ನನ್ನ ಜೊತೆಗೆ ನನ್ನ ಕುಟುಂಬ ಇದೆ, 18-20 ವರ್ಷ ಬೆಳೆಸಿದಂತ ನನ್ನ ತಂದೆ ತಾಯಿ ಇದ್ದಾರೆ, ನನ್ನ ಮನೆಯಲ್ಲಿ ನನ್ನ ಕುಟುಂಬ ಸದಸ್ಯರಿದ್ದಾರೆ ಅಂತಕ್ಕಂಥ ಚಿಂತನೆಗಳನ್ನ ಇವತ್ತಿನ ತರುಣ ತರುಣಿಯರು ಕೊಡಬೇಕಾಗಿದೆ. ಯಾಕಂದ್ರೆ ಈ ಮಾತು ಅತ್ಯಂತ ನೋವಿನಿಂದ ಹೇಳ್ತಿದ್ರೆ, 2016-17 ಸಂದರ್ಭ, 2016-17 ಹಿಡ್ಕೊಂಡು 2022-23ರಲ್ಲಿ 23ರವರೆಗೆ ಒಟ್ಟು 7 ವರ್ಷದಲ್ಲಿ ನಾನು IAS ಮಾಡ್ತೀನಿ ಅಂತ ಹೊಟ್ಟಂತ ತರುಣರು ತರುಣಿಯರು, ನಾನು KAS ಮಾಡ್ತೀನಿ ಅಂತ ಹೇಳಿ ಹೋದಂತ ತರುಣ ತರುಣಿಯರು, ನಾನು CA ಮಾಡ್ತೀನಿ ಅಂತ ಹೇಳಿ ಹೋದಂತ ತರುಣ ತರುಣಿಯರು, ನಾನು JEE ಮಾಡ್ತೀನಿ ಅಂತ ಹೇಳಿ ಹೋದಂತ ತರುಣ ತರುಣಿಯರು, ನಾನು IIT ಮಾಡ್ತೀನಿ ಅಂತ ಹೇಳಿ ಹೋದಂತ ತರುಣ ತರುಣಿಯರು, ಆ 7 ವರ್ಷದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತ ಆ ತರುಣರ ಸಂಖ್ಯೆ 87,486.
ಡಿವೈಡೆಡ್ 7 ವರ್ಷ ಮಾಡಿಬಿಟ್ರೆ, ಡಿವೈಡೆಡ್ ಆ 365 7 ವರ್ಷಗಳು ಮಾಡಿಬಿಟ್ರೆ ಒಂದು ದಿನಕ್ಕೆ ಈ ದೇಶ ಕಟ್ಟಬೇಕಾದಂತ 37 ತರುಣರು ನಾನು ಪರೀಕ್ಷೆಯಲ್ಲಿ ಫೇಲ್ ಆದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೋತಾರಲ್ಲ, ಇದು ಬದಲಾಗಬೇಕಾಗಿದೆ. ಸಮಾಜಕ್ಕೆ ನೈತಿಕ ಸ್ಥೈರ್ಯವನ್ನು ಕೊಡುವಂಥದ್ದು, ಆತ್ಮಬಲವನ್ನು ಕೊಡುವಂಥ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿದೆ. ಆ ಭಾಗಿತ್ವ ಎಲ್ರಿಗೂ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಮನೆ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅಂತಕ್ಕಂಥ ಚಿಂತನೆ ಕೂಡ ಇವತ್ತು ನಮ್ಮೆಲ್ಲರ ಕಣ್ಮುಂದಿದೆ. ಆ ಚಿಂತನೆಯತ್ತ ನಾವೆಲ್ಲರೂ ಒಂದಿಷ್ಟು ಸಮಯವನ್ನು ಕೊಡೋಣ. ಸಮಯವನ್ನು ಕೊಟ್ಟು ನನ್ನ ಮಗನನ್ನು ಅಥವಾ ನನ್ನ ಮಗಳನ್ನು ಸೈನಿಕನನ್ನಾಗಿ ಮಾಡ್ತೀನಿಯೋ ಇಲ್ಲೋ ಗೊತ್ತಿಲ್ಲ, ಒಬ್ಬ ಅಧಿಕಾರಿಯನ್ನಾಗಿ ಮಾಡ್ತೀನಿಯೋ ಗೊತ್ತಿಲ್ಲ, ಆದರೆ ಸಮಾಜಕ್ಕೆ ಬೇಕಾದಂತ ಒಬ್ಬ ಯೋಗ್ಯ ನಾಗರಿಕನನ್ನಾಗಿ ಮಾಡ್ತೀನಿ, ಸಮಾಜಕ್ಕೆ ಬೇಕಾದಂತ ಒಬ್ಬ ಯೋಗ್ಯ ನಾಗರಿಕರನ್ನಾಗಿ ಮಾಡ್ತೀನಿ. ಕೊನೆ ಪಕ್ಷ ತಂದೆ ತಾಯಿಗಳಿಗೆ ಬೇಕಾಗುವಂತ ಒಬ್ಬ ಉತ್ತಮವಾದಂತ ಮಗನನ್ನು ಮಗಳನ್ನು ತಯಾರು ಮಾಡಿ ಸಮಾಜಕ್ಕೆ ಕೊಡ್ತೀನಿ ಅಂದ್ಬಿಟ್ರೆ ಇದಕ್ಕಿಂತ ದೊಡ್ಡ ಕೆಲಸ ಬಹುಶಃ ಇವತ್ತು ಮತ್ತೊಂದಿಲ್ಲ. ಇಂಥ ಅಪರೂಪದ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿದೆ. ತಾನು ಅಂಗವಿಕಲ ಇದ್ದುಕೊಂಡು ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂತಕ್ಕಂಥ ಚಿಂತನೆ ಇಲ್ಲದಲ್ಲ, ಅವ್ರಿಗೇನು ಲಾಭ ಇದೆ? ಇದೇ ರೀತಿಯಾದಂಥ ಹುಡುಗ, ಮೈಸೂರಿನ ಹುಡುಗ ಪಾಂಡುರಂಗರಾವ್, ಇದೇ ರೀತಿಯಾದಂಥ ಹುಡುಗ 60-70% ಇಡೀ ಬಾಡಿ ಅಂಗವಿಕಲತೆಗೊಳಗಾಗಿತ್ತು. ಮೊನ್ನೆ ಮೊನ್ನೆ ಪ್ರಧಾನಮಂತ್ರಿಗಳು ಹೇಳ್ತಾರೆ ಅವರು ಅಂಗವಿಕಲರಲ್ಲ ದಿವ್ಯಾಂಗರು ಅಂತೇಳಿ. ದೊಡ್ಡ ದಿವ್ಯತ್ವ ಅವರಲ್ಲಿರುತ್ತೆ. ಹಾಗಾಗಿ ಅಂಗವಿಕಲ ಅಂತಕ್ಕಂಥ ಶಬ್ದವನ್ನು ತೆಗೆದುಹಾಕಿ ದಿವ್ಯಾಂಗರು ಅಂತ ಹೇಳಬೇಕು ಅಂತೇಳಿ ಪ್ರಧಾನಮಂತ್ರಿಗಳು ಹೇಳ್ತಾರೆ. ಮೈಸೂರಿನ ಹುಡುಗ 7ನೇ ಏತೆ 8ನೇ ಏತೆ ಕಲಿಯವರೆಗೂ ತನ್ನ ತಂದೆ ಅವ್ರ ತಾಯಿ ಹೊತ್ಕೊಂಡು ಹೋಗಿ ಆ ಹುಡುಗನ ಬಿಟ್ಬಿಡ್ತಂತೆ ಸ್ಕೂಲಿಗೆ. ಅವನ ಜೊತೆಗಿದ್ದವ್ರು ಎಲ್ಲರೂ ಕಲ್ಲು ಉಗಿತಿದ್ರಂತೆ, ನಗೆ ಪಾಟ್ಲು ಮಾಡ್ತಿದ್ರೆ, ಏನೇನು ಮಾಡ್ತಿದ್ರಂತೆ. ಆ ಹುಡುಗ ಯಾವಾಗ SSLC ಬರ್ಲಿಕ್ಕೆ ಶುರುವಾದ ಒಂದಿಷ್ಟು ನಡೀಲಿಕ್ಕೆ ಪ್ರಯತ್ನ ಮಾಡ್ತಾನೆ. SSLC first class ಆಗಿ ಪಾಸ್ ಆಗ್ತಾನೆ. ಅಂಗವಿಕಲ ಅನ್ನುವ ಒಂದೇ ಒಂದು ಕಾರಣಕ್ಕಾಗಿ ಆ ಹುಡುಗನಿಗೆ ಯಾವ ಸ್ಕೂಲ್ದವರು ಅಡ್ಮಿಷನ್ ಕೊಡೋದಿಲ್ಲ. ಮೈಸೂರಿನ ಒಂದು ಡಿಪ್ಲೊಮಾ ಕಾಲೇಜವ್ರು ಅಡ್ಮಿಷನ್ ಕೊಡ್ತಾರೆ. ಅಡ್ಮಿಷನ್ ಕೊಟ್ಟ ನಂತರ ಹುಡುಗ ಡಿಪ್ಲೊಮಾದಲ್ಲಿ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗ್ತಾನೆ. ಪಾಸ್ ಆದ ನಂತರ ತನ್ನದೇ ಆದಂತಹ ಒಂದು I can ideologies ಅಂತಕ್ಕಂಥ ಒಂದು ಆ್ಯಪ್ ಅನ್ನು ತಯಾರು ಮಾಡಿ ಅದನ್ನು ಸಮಾಜಕ್ಕೆ ಕೊಟ್ಟು ಎಂತ ಕೆಲಸ ಮಾಡ್ತಾರಂದ್ರೆ, ನನ್ನಂತೆ ಸಾಕಷ್ಟು ಅಂಗವಿಕಲರಿದ್ದಾರೆ, ನನ್ನಂತೂ ಸಾಕಷ್ಟು ದಿವ್ಯಾಂಗರಿದ್ದಾರೆ, ಅಂತವ್ರಿಗೆ ನಾನು ಬದುಕಾಗಬೇಕು ಅಂತೇಳಿ ನೂರಾರು ದಿವ್ಯಾಂಗರಿಗೆ ತಾನು ಮುಂದೆ ನಿಂತ್ಕೊಂಡು ಅವ್ರ ಜೊತೆಗೆ ನಿಂತ್ಕೊಂಡು I can ideologies ಅಂತಕ್ಕಂಥ ಸಿದ್ಧಾಂತವನ್ನು ಕೊಟ್ಟು ಅವರನ್ನು ಕೂಡ ಸಮಾಜದ ಕೆಲಸಕ್ಕೆ ಹಚ್ತಾರಲ್ಲ. ಮತ್ತು ಇಂಥ ತರುಣರ ಸಂಖ್ಯೆ ಹೆಚ್ಚಾಗಬೇಕಾಗಿದೆ. ಹೆಚ್ಚಾದಾಗ ಮಾತ್ರ ಭಾರತವನ್ನ ಸಶಕ್ತವಾಗಿ ಇರಲಿಕ್ಕೆ, ಸದೃಢವಾಗಿರ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರದ್ಧಾಪೂರ್ವಕವಾಗಿ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಬನಟ್ಟಿಯ ಒಬ್ಬೇ ಹುಡುಗ ಮೊನ್ನೆ ಅಗ್ನಿವೀರಕ್ಕೆ ಹೋಗ್ತಾನೆ. ಸಾಕಷ್ಟು ಜನ ತರುಣರು ಹೋಗಿದ್ರು, ಆದ್ರೆ ಅವ್ರ ಮನೆಯಲ್ಲಿ ಅವತ್ತು ನಡೆದಂತ ಒಂದು ಘಟನೆ.
ಅವ್ರ ತಾಯಿ ಹೇಳ್ತಿದ್ಲು, ನನ್ನ ಮಗ ಬೆಳಿಗ್ಗೆ 4 ಗಂಟೆ 5 ಗಂಟೆ ಆಗ್ಬಿಟ್ರೆ ಬನಹಟ್ಟಿ SRA ಮೈದಾನದಲ್ಲಿ ಓಡ್ಲಿಕ್ಕೆ ಹೋಗ್ತಿದ್ದ, ದಿನನಿತ್ಯ SRA ಮೈದಾನದಲ್ಲಿ ಓಡ್ತಿದ್ದ. ನನ್ನ ಮಗನ ಹಾಸಿಗೆಯಲ್ಲಿ ನೋಡ್ತಿದ್ದೆ, ನನ್ನ ಮಗನ ಸಾಯಂಕಾಲ ಬೆಳಿಗ್ಗೆ 4 ಗಂಟೆ 5 ಗಂಟೆಗೆ ಇರ್ತಿರ್ಲಿಲ್ಲ. ಆ ತಾಯಿ ಒಂದ್ ಕಡೆ ಆ ಮಾತನ್ನು ಹೇಳಿದ್ರೆ ಆ ಹುಡುಗನನ್ನ ಮಾತನಾಡಿಸಿದ್ವಿ, ಹೊಸೂರಿನ ಹುಡುಗ. ಆ ಹುಡುಗನನ್ನ ಮಾತನಾಡಿಸಿದಾಗ ಆ ಸೈನಿಕ ಹೇಳ್ತಾನಲ್ಲ, ಸರ್ ನಾನು ಹಾಕೊಳ್ದಿದ್ರೆ ಯೂನಿಫಾರ್ಮ್ ಅನ್ನೇ, ಆರ್ಮಿ ಯೂನಿಫಾರ್ಮ್ ಅನ್ನೇ ಹಾಕೊಳ್ಬೇಕು ಅಂತೇಳಿ ಮೈದಾನದಲ್ಲಿ ಓಡ್ಲಿಕ್ಕೆ ಶುರು ಮಾಡಿದೆ, ಮತ್ಯಾವ ಇಲಾಖೆಗೆ ನಾನು ಸೇರೋದಿಲ್ಲ. ಒಂದ್ ವೇಳೆ ಆರ್ಮಿ ಯೂನಿಫಾರ್ಮ್ ಅನ್ನು ಹಾಕದೇ ಇದ್ರೆ ನನ್ನ ತಾಯಿ ರೈತರು, ನನ್ನ ತಾಯಿ ಬೆಳೆದಂತಹ ಬೆಳೆಗಳನ್ನ ತಕ್ಕಡಿ ಹಿಡ್ಕೊಂಡು ಮಂಗಳವಾರ ಪೇಟೆಯಲ್ಲೋ ಅಥವಾ ಶನಿವಾರ ಪೇಟೆಯಲ್ಲಿಯೋ ನನ್ನ ತಾಯಿ ಬೆಳೆದಂತ ಆ ವಸ್ತುಗಳನ್ನು ಮಾರ್ಲಿಕ್ಕೆ ಹೋಗ್ತೀನಿ ಹೊರತಾಗಿ ಮತ್ಯಾವ ಇಲಾಖೆಗೆ ಸೇರೋದಿಲ್ಲ ಅಂತೇಳಿ ಹುಡುಗ ಅತ್ಯಂತ ಅಭಿಮಾನದಿಂದ ಹೇಳಿ ಮೊನ್ನೆ ಮೊನ್ನೆ ಅಗ್ನಿವೀರಕ್ಕೆ ಹೋಗಿ ಈ ದೇಶದ ಯೂನಿಫಾರ್ಮ್ ಅನ್ನು ಹಾಕಿ -30-40 ಡಿಗ್ರಿಯಲ್ಲಿ ನಿಂತ್ಕೊಂಡು ತಾಯಿ ಭಾರತೀಯ ಸೇವೆ ಮಾಡ್ತಾನಲ್ಲ. ಮಿತ್ರೆ, ನಾವಂತೂ ಯೂನಿಫಾರ್ಮ್ ಹಾಕ್ಲಿಲ್ಲ, ಕನಿಷ್ಠ ಪಕ್ಷ ಗಡಿ ಒಳಗಿನ ಸೈನಿಕರಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಯಾರ್ಯಾರು ಯೋಗ ಯೋಗ ಇದೆ ಅವರೆಲ್ಲರೂ ಯೂನಿಫಾರ್ಮ್ ಅನ್ನ ಹಾಕ್ತಾರೆ, ಯಾರು ಯೋಗ ಯೋಗ ಇಲ್ಲ ಅವರೆಲ್ಲರೂ ನಾವೆಲ್ಲರೂ ಗಡಿಯೊಳಗಿನ ಸೈನಿಕರಾಗಿ ಕೆಲಸ ಮಾಡೋದ್ರ ಮೂಲಕ ಈ ಸಮಾಜವನ್ನು ಕಟ್ಟಲಿಕ್ಕೆ ಮತ್ತು ನನ್ನ ಋಣವನ್ನು ತೀರಿಸಿ ತಾಯಿ ಭಾರತೀಯ ಪಾದಕ್ಕೆ ಅರ್ಪಣೆ ಮಾಡಿ ಭಗವಂತ ನಮಗೆ ಕೊಟ್ಟು ಹೋಗ್ಲಿಕ್ಕೆ ಬಿಟ್ಟು ಹೋಗ್ಲಿಕ್ಕೆ ಮಾತ್ರ ಹೇಳಿದ್ದಾನೆ. ಆ ಕೊಟ್ಟು ಹೋಗೋದು ಮತ್ತು ಬಿಟ್ಟು ಹೋಗುವಂತ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗೋದ್ರ ಮೂಲಕ ಒಂದು ಅದ್ಭುತವಾದಂಥ ಭಾರತ ಕಟ್ಟಲಿಕ್ಕೆ ನಾವೆಲ್ಲರೂ ಕಾರಣೀಕರ್ತರಾಗೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಒಂದ್ಸಾರಿ ತಾಯಿ ಭಾರತಿಗೆ ಜೈಕಾರ ಹಾಕಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಗಟ್ಟಿ ಧ್ವನಿಯಲ್ಲಿ ಜೈಕಾರ ಹಾಕೋಣ, ಉಚ್ಚ ಕಂಠದಿಂದ ಜೈಕಾರ ಹಾಕೋಣ, ಸ್ವಾಭಿಮಾನದಿಂದ ಜೈಕಾರ ಹಾಕೋಣ. ಯಾಕಂದ್ರೆ ಕಾರ್ಯಕ್ರಮದ ಮುಂಚೆ ಪ್ರಭು ಅಣ್ಣವರು ಒಂದೇ ಮಾತ್ರ ಹೇಳ್ತಾರೆ, ಪ್ರತಿ ಹಂತದಲ್ಲಿಯೂ ತಾಯಿನ ಕಂಡಂತ ಸ್ವಾಭಿಮಾನಿ ದೇಶ ನಮ್ದು. ಪ್ರತಿ ಹಂತದಲ್ಲಿಯೂ ಸುಜಲಾಂ ಸುಫಲಾಂ ಮಾತರಂ ಸಸ್ಯ ಶ್ಯಾಮಲಂ ಮಾತರಂ ಎಂತ ಮಾತನ್ನು, ಎಂತ ಹಾಡನ್ನ ಕೇವಲ ಅದು ಹಾಡಾಗಿರ್ಲಿಲ್ಲ, ಕಿಚ್ಚಿತ್ತು ಭಾರತದ ಸ್ವಾತಂತ್ರ್ಯದ ಕುರಿತು ಬಂಕಿಂ ಬರೆದಿದ್ದು ಕಿಚ್ಚಿತ್ತು. ಆ ಹಾಡಿನಲ್ಲಿ ಎಂತೆಂತ ಅದ್ಭುತವಾದಂತ ಸಾಲುಗಳನ್ನ ಕೊಟ್ಟಿದ್ದಾರೆ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜ ಕರಕರವಾಲೆ, ತುಮಿ ಅಬಲಾಕೇನೋ ಯತಮ. ನೀನು ಅಬಲೆಲ್ಲ ತಾಯಿ ಅಂತ ಹೇಳಿದ್ರೆ ಆ ತಾಯಿನ ಹೆಂಗ್ ವರ್ಣನೆ ಮಾಡ್ತಾರೆ? ತುಮಿ ದುರ್ಗಾ ದಶಪ್ರಹರಣಧಾರಿಣಿ, ಅದರಲ್ಲಿ ವರ್ಣನೆ ಮಾಡ್ತಾರೆ. ಕೊನೆಯ ಸಾಲಿನಲ್ಲಿ ಹೇಳ್ತಾರೆ ಭರಣೀಂ ಧರಣೀಂ ಮಾತರಂ. ಭರಣಿಗೂ ಆಕಾಶಕ್ಕೂ ಮತ್ತು ಭೂಮಿಗೂ ತಾಯಿಯ ಸ್ವರೂಪ ಕೊಟ್ಟಂತ ಜಗತ್ತಿನ ಒಂದೇ ಒಂದು ದೇಶ ಯಾವುದಾದ್ರೂ ಇದ್ರೆ ಅದು ನನ್ನ ಭಾರತ. ಅದನ್ನೇ ವಂದೇ ಮಾತರಂದಲ್ಲಿ ವರ್ಣನೆ ಮಾಡಿದ್ದಾರೆ. ಹೀಗಾಗಿ ಆ ವಂದೇ ಮಾತರಂ ಕಿಚ್ಚು ಸಲುವಾಗಿ, ಈ ದೇಶಕ್ಕೆ ಸಲುವಾಗಿ ಹುತಾತ್ಮರಾದಂತಹ 21,50,000 ಜನ ಕ್ರಾಂತಿಕಾರಿ ಸ್ವಾತಂತ್ರ್ಯ ಸೇನಾನಿಗಳನ್ನ ಸ್ಮರಿಸಿಕೊಂಡು, ಸ್ವಾತಂತ್ರ್ಯದ ನಂತರ ನಮ್ಮ ಸಲುವಾಗಿ ಬಲಿಯಾದಂತಹ ಹತ್ರ ಹತ್ರ 71,000 ಸಂಖ್ಯೆ ಸೈನಿಕರನ್ನ ಸ್ಮರಣೆ ಮಾಡಿಕೊಂಡು, ಈ ದೇಶದ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವಂತ ಆ ಸ್ವಾಮೀಜಿಗಳನ್ನ ಸ್ಮರಣೆ ಮಾಡಿಕೊಂಡು, ನಮಗೆ ಬಟ್ಟೆ ನೇಯ್ದುಕೊಟ್ಟಂತ ನೇಕಾರನ್ನ ಸ್ಮರಣೆ ಮಾಡಿಕೊಂಡು, ದಿನನಿತ್ಯ ನಮಗೆ ಅನ್ನ ಹಾಕುವಂತ ರೈತನನ್ನ ಸ್ಮರಣೆ ಮಾಡಿಕೊಂಡು, ನಮಗೊಂದು ಅದ್ಭುತ ಬದುಕು ಕೊಟ್ಟಂತ ನಮ್ಮ ಹಡದಂತ ತಂದೆ ತಾಯಿಗಳನ್ನ ಸ್ಮರಣೆ ಮಾಡಿಕೊಂಡು, ಅವರೆಲ್ಲರಿಗೂ ಸೇರಿ ಒಂದು ಸಾರಿ ಗಟ್ಟಿ ದನಿಯಲ್ಲಿ ಜೈಕಾರ ಹಾಕೋಣ. ಜೊತೆಗೆ ದಿನನಿತ್ಯ ನಾವು ದಿನನಿತ್ಯ ತಾಯಿ ಭಾರತಿ ಮುಂದೆ ಕುತ್ಕೊಂಡು ನನ್ನ ದೇಶದ ಸೈನಿಕರಿಗೆ ಎಂತ ತಾಕತ್ತನ್ನು ಕೊಡುತ್ತಾಯಿ ಅಂತಂದ್ರೆ, -30-40 ಡಿಗ್ರಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ವೈರಿಗಳ ರುಂಡುಗಳನ್ನ ಚೆಂಡಾಡುವಂತ ತಾಕತ್ತನ್ನ ದಿನನಿತ್ಯ ನನ್ನ ಸೈನಿಕರಿಗೆ ಕೊಡುವ ತಾಯಿ ಅಂತೇಳಿ ತಾಯಿ ಭಾರತಿಗೆ ದಿನನಿತ್ಯ ಒಂದೆರಡು ಊದಿನ ಕಡ್ಡಿಗಳನ್ನ ಬೆಳಕಿ ಆ ತಾಕತ್ತನ್ನ ದಿನನಿತ್ಯ ನನ್ನ ಸೈನಿಕರಿಗೆ ಕೊಡುವ ತಾಯಿ ಅಂತೇಳಿ ಎಲ್ರಿಗೂ ಸೇರಿ ಒಂದ್ಸರಿ ಗಟ್ಟಿದ್ರಲ್ಲಿ ಜೈಕಾರ ಕೊಡ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ, ಜೈ ಹಿಂದ್, ಜೈ ಹಿಂದ್, ಜೈ ಜವಾನ್, ಜೈ ಜವಾನ್. ಪ್ರತಿ ವರ್ಷದಂತೆ ಈ ವರ್ಷ ಮತ್ತೆ ನಮ್ಮನ್ನ ಬಹುಶಃ ಬೇರೆ ಕಡೆ ಕಾರ್ಯಕ್ರಮ ಇತ್ತು, ಅದು ಇದ್ದಾಗ್ಯೂ ಸಹಿತ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಅಂಬರೀಶ್ ಅವರು ಸಾಕಷ್ಟು ಸಾರಿ ಫೋನ್ ಮಾಡಿದ್ರು. ಜೊತೆಗೆ ನಮ್ಮ ಗುರುಗಳಾದಂತಹ ಲಿಂಗಾನಂದ ಗುರುಗಳವರು ಮೊನ್ನೆ ಬಂದಂತ ಒಂದು ಕಾರ್ಯಕ್ರಮದಲ್ಲಿ ಹಾಗೆ ನೆನಪು ಮಾಡಿದ್ರು. ಅವರೆಲ್ಲರ ಸೆಳೆತ ಇವತ್ತು ಮತ್ತೊಮ್ಮೆ ಮದರ್ಕಂಡಿಗೆ ಬರುವಂತೆ ಮಾಡಿತು. ಜೊತೆಗೆ ಪ್ರಭು ಅಣ್ಣವರು ಇರ್ಬೋದು, ಮತ್ತೊಮ್ಮೆ ಮದರ್ಕಂಡಿಗೆ ಬಂದು ತಮ್ಮೆಲ್ಲರನ್ನ ನೋಡುವಂತ ಸೌಭಾಗ್ಯವನ್ನು ಒದಗಿಸಿಕೊಟ್ಟಂತ ಅಂಬಿ ಆರ್ಮಿ ತಂಡದ ಎಲ್ಲ ಸದಸ್ಯರಿಗೂ, ಜೊತೆಗೆ ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯರಿಗೂ ಶ್ರದ್ಧಾಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ವಂದೇ ಮಾತರಂ.